ಎಲ್ಲರನ್ನೂ ಮರಂದಿಟ್ಟಿರಲ್ಲ, ನಂಗಳೆಲ್ಲರನ್ನೂ ದೂರ ಮಾಡಿಟ್ಟಿರಲ್ಲ. ಎನ್ನಗಿನ ನಾಯ್ಟಿರ ಕುಂಜಳ, ಎನ್ನಗಿನ ನಾಯ್ಟಿರ. ನೀಡ ಬೇಜಾರಿತ್ರ ತಕ್ಕ ನಾಕ್ ಕಡತು ತಚ್ಚ, ನೀರ ಮಾಡೋಕ್ಕಾಗ ತಚ್ಚ. ನೀಡ ಒಕ್ಕತ್ರ ಮಕ್ಕ ಬಟ್ಟಕ ಮಕ್ಕೊಂಡು ಬುದ್ಧಿ ಪಡಿಕೊಂಡು ಪಡಿಕೊಂಡಲ್ಲ. ಅದಕ್ಕ ಐಗಕ್ಕ ಬಿಸಿ ಮಕ್ಕೊಂಡು ನಾನು ಮುಡ್ಚಿಡುವಿ ಈ ಕುರಿ ಐಂಗಳ ವಯಸ್ಸು ನೀನು ಮಪ್ಪಕ್ಕಾಗ ನಾನು ಐಗಕ್ಕ ಬುದ್ಧಿ ಮಾಡ್ಚಿಡೋಕೆ ಬಟ್ಟೆ ನಾನು ಬಟ್ಟೆ ತಡಕತ್ತೆ. ಹ್ಮ್ ಅಂಗಳ ಆಚಾರ ವಿಚಾರ ಪದ್ಧತಿ ಅಂಗಳ ಮಂಡ ಮಂಡಲ ಶಕ್ತಿ ಅದನ್ನ ಮರ್ದಿದ್ದ ಕಳ್ಸಕ ಎಂತ ಪಣ್ಣು ಅರಿವಿಕೆ ಐಗ ಕಾಂಡು. ಹ್ಮ್ ಆ ಆಂಡೋಳ ಹ್ಮ್ ಅರಿವಿಕೆನ ನಾನೀಗ ಬಪ್ತಿಡುವಿ ಅಂಗಡ ಮಣ್ಣಕ್ಕ ಈಗ ಬಪ್ಪನಕ್ಕೆ ನಾನ್ ಮಾಡುವಿ ನಾನ್ ಮಾಡುವಿ ನಾನ್ ಮಾಡುವಿ.
ಬದುಕಲು ತಾರಾಮಾರ ಕಷ್ಟ ನಷ್ಟ ಕಂಡಿತು ಚೋತ್ ಚುಣ್ಣ ಅನ್ನೋ ಒಕ್ಕಕಾರ ಇಕ್ಕ ಬಯ್ಯಕ್ ಕೊಡಗುಕ್ ಬಂದನುಂಡು.
ಓ ಬಾವಣ್ಣ ಹಿಂಗ ಎನ್ನ ಉಳ್ಳೀರ
ಬೊಬ್ಬು ಎನ್ನೇನುಳಿಯ
ಎಂತ ದಣ್ಣಯ್ಯ ನಾಕ್ ಕೆಲ್ಸಕ್ ಪೋಪಲ್ಲಿ ಬಾರಿ ಕಿರಿಕಿರಿ, ಮನೇಲಿ ದಾರ್ಕು ಆರೋಗ್ಯ ಇಪ್ಲೆ, ನಾಕ್ ಮಂಡೆ ತುಂಬ ಸಾಲ ತುಂಬಿತ್ತು ಬದುಕು ಬಾರಿ ಕಷ್ಟ ಆಯ್ಪೋಯ್ತಣ್ಯ, ಕಷ್ಟ ಆಯ್ಪೋಯ್ತು.
ನಾಡ ಜೀವನ ಅನ್ಯಾಯ ಪೋಯ್ತಣಿಯ. ನಾನು ಕೊಡವ ಮನೆ ಮರ್ದಿತ್ತು ಬೋರವಳ ಮಂಗಲ ಕೈಂಜ ಅವಳು ಅವಳದೇ ಇಷ್ಟ ಪೋಲೆ ಕಳಿಸತ್ತು. ನಂಗಡ ಈ ಬಡ ಇರ ಶೋಕಿರ ಜೀವನತ್ನುಂಡು ನಂಗೆ ಭಾರೀ ನಷ್ಟ ಆಯ್ಪೋಚಣಿಯ. ಕೈಂಜ ತಿಂಗ ನಾ ಗಾಡಿಜ ಬುದ್ಧಿತ್ತು ನಾಡ ಕಾಲ್ನ ಪೊಡ್ಚಿಟ್ಟುಂಡು. ನಾಡ ಪೊಣ್ಣು ಎಲ್ಲಿಯೋ ಕಟಲಿ ಅರ್ಜಿ ಬಂದತ್ತು. ನಂಗ ಇಚ್ಚ ಕಾಲ ನಂಗಡ ಕಾರಣನ ತಿರ್ಚಿ ಬೆಚ್ಚಂಗ್ ನಂಗ ಕಿಚ್ಚಕ್ಕೆಲ್ಲ ತೊಂದರೆ ಬಂದನುಳ್ಳ ನಂದು. ಹಾಂಗಾಯ್ತು ನಾಡ ತಪ್ಪುರ ಅರಿವಿಕೆ ಆಯ್ತು. ಈ ಕುರಿ ನಾನ್ ನಾಡ ಪೊಣ್ಣುನ ಕಾರಣ ಕೊಡ್ಬೇಕ ಕಾಕಿನ್ ಬಂದಿ. ಬಾ ಲಕ್ಷ್ಮಿ. ನಾಡದೆಂತ ನನ್ನಡು ಇಲ್ಲಿ ಕೊಡಗಲಿನ ಜಾಸ್ತಿನೆಲ್ಲ ಮಾರಿತು ಬೆಂಗಳೂರಿಗೆ ಪೋಯ್ತು ಮನೆ ಅಡ್ತಂಡು ಗೌಜಿ ಮಾಡುನ ಮಂಗನೂ ಕೈಂಜಿಲ್ಲ. ಇಕ್ಕ ಹುಷಾರಿಲ್ಲ ತಿಪ್ಪಕ ನೋಟಿಯೋಕು ದಾರು ಇಲ್ಲ. ನಾಡ ಬದುಕೆ ಬಾಂಡ ಅಂದಾಯ್ಪೋಯ್ತು.
ಸಮಾಧಾನ.
ನಾಡ ಕತೆನೂ ಅದೇ ಬಾವ. ಮನ್ಸಕ್ಕಂತೂ ನೆಮ್ಮದಿಯೇ ಇಲ್ಲ. ಕುഞ്ഞಿರ ಆರೋಗ್ಯ ಅಂತೂ ಅಣ್ಣೋದೇ ಬಾಂಡ ಇಂದು ಸಹ ಬಂದಿಲ್ಲ ಕುഞ്ഞಿ. ಆಚಿಂಗಿ ಮಾಯಿನ ಕೊಟ್ಟಲ್ಲಿ ಅಂಚಿ ಕೊಡಗಕ್ಕೆ ಬಂದಿತ್ ಪೋಯಿ ಕಾರಣ ಕೊಡ್ತಿತ್ ಪೋಯಿ ಎಲ್ಲ ಸರಿಯಪ್ಪ ಅಂದ್ ಅನ್ನನಾಯ್ತು ಬಾತ್ ಬಾವ.
ಓ ಮಕ್ಕಳೇ, ಬಂದೀರಾ?
ಅಮ್ಮ,
ಬಂದ್ಯಪ್ಪ, ಹೆಚ್ಚ ಕಾಲ ಆಚಿ ನಿಗಳ ನೋಟತೆ ಎನ್ನನೆ ಉಳಿಯ ಕುഞ്ഞಿ, ಎಂತ ಇನ್ನನೆ ಆಯ್ಪೋಯ್ತುಳಿಯ.
ಪಾಪ ಎಂತ ನನ್ನಡಮ್ಮ, ಕೈಯಿಟ್ಟ ಕೆಲ್ಸ ತೊಂದು ಬರ್ಕತ್ ಕಾಂಗತೆ, ನಾಕು ನೆಮ್ಮದಿ ಇಲ್ಲ ತಾಯ್ಪೋಯ್ತಮ್ಮ.
ದೇಶ ಬಿಟ್ಟು ದೇಶ ಪೋಯಿರರ ಪೋಯಿ ಪರೋಲೆ ಆಚೆ ನಗಡ ಪೆರಿಯಗಳ ನಗಡ ಮಣ್ಣು ಮನಸ್ತನ ಸಂಸ್ಕೃತಿನ ಮರ್ದಿತ್ತು ಪೋಯಿರರ. ಅದು ಅದರಿಗ ಮಾಡಿನ ತಪ್ಪು ಮಕ್ಕಳೇ, ಅದರಿಗ ಮಾಡಿನ ತಪ್ಪು. ನಿಂಗ ದಾರು ಭಾರತ ಕಾರಣ ಅನುವಾದ ಕುಡಿ ನಂಗಿಲ್ಲ ತಾಯಿ ಪೋಚಲ್ಲರ.
ಅಕ್ಕು ಮಕ್ಕಳೇ,
ಸಮಾಧಾನ ಮಾಡಿ ಪಾಪ.
ಅಕ್ಕು ಮಕ್ಕಳೇ, ನಿಂಗ ಮಕ್ಕ ತಂಗಡ ಪದ್ಧತಿ ಪರಂಪರೆನ ನಡ್ತೇನ್ಕೊಂಡು ಇಕ್ಕ ಕಾರಣ ಕೊಡ್ಪಕ್ ಬಂತುಳೀರ.
ತಾಯಿ ಪೋಚಲ್ಲರ.
ಚಾಯ್ತೆ ಕಾರಣ ಮೀದಿ ಬೆಚ್ಚಿತ್ತು ಅವನ ಬೋಡಿ ಅವನ ಎಲ್ಲ ಚಾಯಪ್ಪ. ಬಾರಿ ಪೋಕ,
ಅಕ್ಕೋ ಅಮ್ಮ, ತಪ್ಪಾಚಿ ಅಮ್ಮ ನಾಡ, ತಪ್ಪಾಚಿ ಪಾಪ, ನಂಗೆಲ್ಲರೂ ಒಕ್ಕ ಚೈ ಕುರಿ ಮೀದಿ ಬೇಕಾ
ಬಾರಿ ಬಾರಿ ಮೆಲ್ಲೆ.
ಬಾಬು.
ಇಂದು ಕಾರಣಂ ಕೂಡೋಕು ಏರ ಕಣಕಲು ಜನ ಕೂಡಿತುಂಡು.
ಕಾರಣ ನಂಗ ಒಕ್ಕತ್ರ ಮಕ್ಕ ಎಲ್ಲ ನಂಗಡ ತಪ್ಪನ ಅರ್ಜಂಡು ನೀಡ ನೆಲ್ಲಕೀಲ್ ನಿಂದಿತ್ತು. ನಂಗಡ ತಪ್ಪಕ್ಕೆ ಮಾಪಿರಡು ನೀನು ಬಂತು ನಂಗ ಕನುವಾದ ತರೋಣು ಕಾರಣ ಎಲ್ಲರೂ ಅಕ್ಕಿ ಇಡಿ.
ಮಂದಿರ ಕುഞ്ഞಳ ಬಾರಿ ನಿಂಗ ಕಾಯ್ತು ನನ್ನ ಕಾತಣಿಂಚ ನಾಡ ಮಕ್ಕ ಒಕ್ಕಚೆ ಒತ್ತೋರ್ ಮೇಲೆ ಕೂಡ್ನದ ಕಂಡಿತು ಭಾರಿ ಖುಷಿಯಾಚಿ. ನಿಂಗ ಬಾರ ಬರತಿ ನಿಂಗಡ ಭಾರತ್ನ ನಾ ದೂರ ಮಾಡುವಿ. ನಾನುಳ್ಳ ಎಲ್ಲ ನಲ್ಲದಪ್ಪ, ಎಲ್ಲ ನಂದಪ್ಪ.
ನಂಗಡ ಪೆರಿಯ ಹಿಂಗ ಅದಂಗೆ ಎಕ್ಕೋಲು ಅಣ್ಣು ಆಕಾಶತ್ರ ಎತ್ತರಕ್ಕೂ ಬೊಳಿರಿ. ಆಚೆಂಗಿ ನಿಂಗಡ ಬೇರನ ಒಂದೊಂದು ಮರ್ಕತಿ ಕೊಡವಾಮೆ ಉಳಿಯಡು, ಕೊಡವಾಮೆ ಬೊಳಿಯಡು.
ಜೈ.